ಧಾರವಾಡ ನಗರದಲ್ಲಿ ಉಗ್ರ ಪ್ರತಿಭಟನೆ, ಖಾಲಿ ಹುದ್ದೆಗಳ ಭರ್ತಿಗೆ ಜನಸಾಮಾನ್ಯರ ವೇದಿಕೆಯ ಆಗ್ರಹ. ಧಾರವಾಡ ನಗರದ ಶ್ರೀನಗರ್ ಸರ್ಕಲ್ನಲ್ಲಿ ಜನಸಾಮಾನ್ಯರ ವೇದಿಕೆಯ ನೇತೃತ್ವದಲ್ಲಿ ಉದ್ಯೋಗಾಕಾಂಕ್ಷಿಗಳ ಉಗ್ರ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳನ್ನು ತಕ್ಷಣ ಭರ್ತಿ ಮಾಡುವಲ್ಲಿ ಸರ್ಕಾರ ಮುಂದಾಗಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಸರ್ಕಾರಗಳು ಶೀಘ್ರ ನೇಮಕಾತಿಯನ್ನ ಮಾಡಬೇಕಂತೇಳಿ ಆಗ್ರಹಿಸಿ ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದ ಯುವ ಜನತೆ ಏನು ಉದ್ಯೋಗಾಕಾಂಕ್ಷಿಗಳಿದ್ದಾರೆ, ಅವರು ಉದ್ಯೋಗಕ್ಕಾಗಿ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ ಚಲೋ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಕ್ಕೆ ಬರ್ತಾ ಇದ್ರು. ಆದರೂ ಸಹಿತ ಸರ್ಕಾರ ಈ ಹೋರಾಟವನ್ನು ಹತ್ತಬೇಕು ಅಂತೇಳಿ ನಾವು ಅನುಮತಿಯನ್ನು ನೀಡಿಲ್ಲ, ಇಲ್ಲಿ ಬಂದೋಬಸ್ತಿಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ಬಹಳ ಸುವ್ಯವಸ್ಥಿತವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೆ ಭಾಗಿಯಾದರೆ ಎಫ್ I R ಅನ್ನು ದಾಖಲು ಮಾಡ್ತೀವಿ ಅಂತಕ್ಕಂಥ ಗೊಡ್ಡು ಬೆದರಿಕೆಯನ್ನ ಸರ್ಕಾರ ಹಾಕಿತ್ತು. ಆದರೂ ಸಹಿತ ಸರ್ಕಾರದ ಆದೇಶಗಳಿಗೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಿಂಚಿಚ್ಚು ಗೌರವ ಕೊಡದೆ ಶಾಂತ ರೀತಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ನಮ್ಮ ಹಕ್ಕೇನಿದೆ, ಪ್ರತಿಭಟಿಸುವ ಹಕ್ಕು, ನಮ್ಮ ಸಂವಿಧಾನಿಕ ಹಕ್ಕನ್ನು ಏನು ಕೇಳ್ತಾ ಇದ್ವಿ, ನಾವು ಬಹಳ ಶಾಂತ ರೀತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಹೋಗ್ಲಿಕ್ಕೆ ಸೇರ್ತಾ ಇದ್ದೀವಿ. ಬಹಳ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಜಮಾ ಆಗಿದ್ದೀವಿ. ನಮ್ಮ ಹಕ್ಕೊತ್ತಾಯ ವಿದ್ಯಾರ್ಥಿಗಳು ನವೆಂಬರ್ ಕ್ರಾಂತಿ ಮುಗೀತು, ಡಿಸೆಂಬರ್ ಕ್ರಾಂತಿ ಆರಂಭ ಆಗುವ ಮುನ್ನವೇ ಸರ್ಕಾರ ಎಚ್ಚೆತ್ಕೊಂಡು ಶೀಘ್ರ ನೇಮಕಾತಿ ಮಾಡ್ಬೇಕಂತ ಆಗ್ರಹಿಸ್ತಾ ಇದ್ದೀವಿ.
ಈಗಾಗಲೇ ಇಡೀ ರಾಜ್ಯಾದ್ಯಂತ ಉದ್ಯೋಗಾಕಾಂಕ್ಷಿಗಳ ಮಧ್ಯೆ ಕಳೆದ ಈಗಾಗಲೇ ರಾಜ್ಯಾದ್ಯಂತ ಉದ್ಯೋಗಾಕಾಂಕ್ಷಿಗಳ ಮಧ್ಯೆ ನಾವು ಹಲವಾರು ತಿಂಗಳುಗಳಿಂದ ಈ ಒಂದು ಹೋರಾಟ ಚಳವಳಿಯ ಪ್ರಚಾರ ಮಾಡಿದ್ದೇವೆ. ನಾವು ಬಹಳ ಪ್ರಮುಖವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರತಕ್ಕಂಥ ಎಲ್ಲ ಹುದ್ದೆಗಳನ್ನು ಶೀಘ್ರದಲ್ಲಿ ಭರ್ತಿ ಮಾಡಬೇಕು. ನೇಮಕಾತಿಯಲ್ಲಿನ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಪ್ರಶ್ನೆ ಪತ್ರಿಕೆ ಸೋರಿ ಇವುಗಳ ತಿಲಾಂಜಲಿ ಹೇಳಬೇಕು. ಕೆ ಪಿ ಎಸ್ ಸಿಯಲ್ಲಿ ಪಿ ಸಿ ಓಟಾ ಕಮಿಟಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಪೊಲೀಸ್ ವಯೋಮಿತಿಯನ್ನ O B C S T S T ಅವರಿಗೆ ಮೂವತ್ತ್ಮೂರು, ಜಿ ಬಿ ಎಂ ಕ ಮೂವತ್ತು ಮಾಡಬೇಕು ಮತ್ತು ಎಲ್ಲ ಪರೀಕ್ಷೆಯಲ್ಲಿ ಕನಿಷ್ಠ ಐದು ವರ್ಷ ವಯೋಮಿತಿ ಸಡಲಿಕೆ ಮಾಡಬೇಕು. ಫ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಫ್ರೀ ಟ್ರಾವೆಲಿಂಗ್ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಒಂದು ಹತ್ತು ಚಾರಿಟಬಲ್ ಡಿಮಾಂಡ್ಸ್ಗಳನ್ನು ತಗೊಂಡು ಇವತ್ತೊಂದು ರಾಜ್ಯಾದ್ಯಂತ ಈ ಹೋರಾಟ ಹಮ್ಮಿಕೊಂಡಿದ್ದೇವೆ. ಧಾರವಾಡ ಚಲೋ ಅಂತಕ್ಕಂಥದ್ದು ಇದು ಅತ್ಯಂತ ಶಿಸ್ತುಬದ್ಧವಾಗಿರ್ತಕ್ಕಂಥದ್ದು ಮತ್ತು ಸಾಮೂಹಿಕ ನಾಯಕತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದು, ಸಂಧಾನಾತೀತವಾದಂಥ ಹೋರಾಟನ ಬೆಳೆಸ್ತಾ ಇದ್ದೇವೆ. ಈ ಹೋರಾಟಕ್ಕೆ ರಾಜ್ಯದ ಎಲ್ಲ ಉದ್ಯೋಗಾಕಾಂಕ್ಷಿಗಳು ಅಭೂತಪೂರ್ವ ಬೆಂಬಲ ನೀಡ್ತಾ ಇದ್ದಾರೆ. ನನ್ನ ಹೆಸರು ಸಿದ್ಲಿಂಗ್ ಬಾಗೇವಾಡಿ, ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಂಚಾಲಕ.
ನಾವು ಉದ್ಯೋಗಾಕಾಂಕ್ಷಿ ಹೋರಾಟ ಸಮಿತಿಯಿಂದ ಆಮೇಲೆ ಜನಪರ ವೇದಿಕೆಯಿಂದ ಇವತ್ತು ಧಾರವಾಡ ಚಲೋ ಅಂತ ಅನ್ಕೊಂಡಿದೀವಿ ಸರ್. ಯಾಕಂತಂದ್ರೆ ಹಲವಾರು ವರ್ಷಗಳಿಂದ ಯಾವುದು ಕೂಡ ಕಾಲ್ಫರ್ಮ್ ಆಗಿಲ್ಲ. ಸರ್ಕಾರಗಳು ದಿನೇ ದಿನ ಅತಿ ಶೀಘ್ರವಾಗಿ ಅತಿ ಶೀಘ್ರವಾಗಿ ಅಂತ ಹೇಳಿ ವಿಳಂಬನೆ ಮಾಡ್ತಾ ಇದೆ. ಈ ಕೂಡಲೇ ಎಲ್ಲ ಸರ್ಕಾರ, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಕೂಡಲೇ ಜಾಬ್ಗಳನ್ನ ತುಂಬ್ಕೋಬೇಕು. ಅದ್ರ ಜೊತೆಗೆ ಯಾವುದೇ ಎಕ್ಸಾಮ್ ನಡೆಸಿದ್ರು ಕೂಡ ಪಾರದರ್ಶಕವಾಗಿ ನೇಮಕಾತಿಗಳಾಗಬೇಕು. ಅದ್ರ ಜೊತೆಗೇನೆ ವಯೋಮಿತಿನ ಮೂವತ್ತರಿಂದ ಮೂವತ್ತ್ಮೂರು ಜಾಸ್ತಿ ಮಾಡ್ಬೇಕಂತೇಳಿ ಇನ್ನು ಹಲವಾರು ಬೇಡಿಕೆ ಇಟ್ಕೊಂಡು ನಾವು ಇವತ್ತು ವಿದ್ಯಾರ್ಥಿಗಳು ಬೀದಿಗಿಳಿದೀವಿ. ಇದಕ್ಕೆ ಕೂಡ ಸರ್ಕಾರಗಳು ಇದನ್ನ ಸದೆ ಬಡಿಯಕ್ಕೆ ಏನೇನು ಮಾಡಬೇಕು ಪ್ರಯತ್ನಗಳೆಲ್ಲ ಮಾಡಿದೆ. ಆದ್ರೂ ನಾವು ವಿದ್ಯಾರ್ಥಿಗಳು ಒಂದಾಗಿ ನಮ್ಮ ಒಗ್ಗಟ್ಟು ಇವತ್ತು ತೋರಿಸ್ತಾ ಇದೀವಿ ಎಲ್ಲರೂ ಕೂಡ. ಸೊ ಎಲ್ಲಿ ಇದು ನಿಲ್ಲಲ್ಲ ಈ ಹೋರಾಟ, ಎಲ್ಲಿವರೆಗೆ ಕಾಲ್ಪರ್ವಾಗಲ್ವೋ ಅಲ್ಲಿವರೆಗೆ ನಮ್ಮ ಹೋರಾಟ ಇರುತ್ತೆ sir. Preethi Preethi Singadi, Dharwad district organiser. Thank.
ಪ್ರತಿಭಟನೆಯ ವೇಳೆ ಕೆಲವು ಹೊತ್ತು ಪೊಲೀಸರೊಂದಿಗೆ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪಟ್ಟು ಬಿಡದೆ ಹೋರಾಟಗಾರರು ಹೋರಾಟವನ್ನು ಮುಂದುವರಿಸಿದ್ದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೇಮಕಾತಿ ಪ್ರಕ್ರಿಯೆಯನ್ನು ವಿಳಂಬಿಸದೆ ಭರ್ತಿ ಮಾಡಬೇಕೆಂದು ಪ್ರತಿಭಟನಾಕಾರರ ಪ್ರಮುಖ ಆಗ್ರಹ. ಈ ಸಂದರ್ಭದಲ್ಲಿ ಪರಿಸ್ಥಿತಿ ಕೈ ಮೀರಬಾರದೆಂದು ಎಲ್ಲ ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದುಕೊಂಡಿದ್ದೇವೆ ಎಂದು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾತನಾಡಿದರು.
ಜನಸಾಮಾನ್ಯರ ವೇದಿಕೆ ಹಾಗೂ ಇತರೆ ಕೆಲ ಸಂಘಟನೆಗಳಿಂದ ಇವತ್ತು ಧಾರವಾಡ ಚಲೋ ಅನ್ನುವಂಥ ಒಂದು ಯುವಕರ ಮತ್ತು ಉದ್ಯೋಗ ಆಕಾಂಕ್ಷಿಗಳ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಆರ್ಗನೈಸ್ ಮಾಡಲಿಕ್ಕೆ ಡಿಸೆಂಬರ್ ಒಂದು ಅಂದರೆ ಈ ದಿನ ಅನುಮತಿ ಕೋರಿದ್ರು. ಅನುಮತಿ ಕೋರಿದಂಥ ಸಂದರ್ಭದಲ್ಲಿ ನಾವು ಭಾಳಷ್ಟು ಹೆಚ್ಚುವರಿ ಮಾಹಿತಿಯನ್ನು ಕೇಳಿದ್ವಿ. ಯಾಕೆಂದರೆ ಅವರು ಪ್ರೆಸ್ ಮೀಟಲ್ಲಿ ಸುಮಾರು ರಾಜ್ಯಾದ್ಯಂತ ಮೂವತ್ತು ಸಾವಿರ ಜನ ಬರ್ತಾರೆ ಅನ್ನುವಂಥ ಒಂದು ವಿಷಯ ಹೇಳಿದರು. ಅದ್ರ ಜೊತೆಗೆ ಕೆಲವು ಲೈಬ್ರರಿ ಮತ್ತು ಕೆಲವು ಪಿ ಜಿಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀವಿ, ಜಂಕ್ಷನ್ ಬಂದ್ ಮಾಡ್ತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ ಅಂತೆಲ್ಲ ಮಾತಾಡಿದರು. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಸಾಕಷ್ಟು ವಿವರಣೆಯನ್ನು ಕೇಳಿದ್ವಿ. ಯಾರು ಆರ್ಗನೈಸ್ ಮಾಡೋರು, ಎಲ್ಲಿಂದ ಆಕಾಂಕ್ಷಿಗಳು ಬರ್ತಾರೆ, ಯಾರ ನೇತೃತ್ವದಲ್ಲಿ ಬರ್ತಾರೆ, ಎಷ್ಟು ವಾಹನಗಳಲ್ಲಿ ಬರ್ತಾರೆ, ಈ ಎಲ್ಲ ಮಾಹಿತಿಯನ್ನು ಕೇಳಲಾಗಿತ್ತು. ಯಾಕಂದ್ರೆ ಅವರು ಪ್ರತಿಭಟನೆಗೆ ಕರೆ ಕೊಟ್ಟಿರುವಂಥ ಸ್ಥಳ ಏನಿದೆ ಇದು ಶ್ರೀನಗರ. ಇದು ಸುಮಾರು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು, ಸರಿ ಸುಮಾರು ಒಂದು ಲಕ್ಷದಷ್ಟು ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾಕಾಂಕ್ಷಿಗಳು ಇಲ್ಲಿ ವಾಸ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು, ವ್ಯಾಪಾರ ವಹಿವಾಟು ನಡೆಯುವಂತಹ ಸ್ಥಳಗಳು, ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಏನಿದ್ದಾರೆ ಅವರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಮತ್ತೆ ವಿದ್ಯಾರ್ಥಿ ಸಮುದಾಯ, ಆಕಾಂಕ್ಷಿಗಳ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಪರಿಸ್ಥಿತಿಯನ್ನ ಲಾಭ ಪಡ್ಕೊಳ್ಳಿಕ್ಕೆ ಯಾರಾದರೂ ಒಬ್ಬರಿಬ್ಬರು ಕಿಡಿಗೇಡಿಗಳು ಏನಾದರೂ ತಪ್ಪು ಕೆಲಸಗಳನ್ನ ಮಾಡಿದರೆ ಆ ಒಂದು ಎಮೋಷನಲ್ ಅಟ್ಮಾಸ್ಫಿಯರಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗೋ ಸಾಧ್ಯತೆ ಇದೆ ಅನ್ನೋದರ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಬಹಳ ಸ್ಪಷ್ಟವಾಗಿ ಸಮಯಾವಕಾಶ ಕೊಟ್ಟು ಅವ್ರ ಮಾಹಿತಿ ಸಮರ್ಪಕವಾಗಿ ಕೊಡದೇ ಇದ್ದ ಕಾರಣದಲ್ಲಿ ನಾವು ಅನುಮತಿಯನ್ನು ನಿರಾಕರಿಸಿದ್ವಿ. ಅಷ್ಟಾಗಿಯೂ ಕೂಡ ಇವತ್ತು ಬೆಳಗ್ಗೆ ಸುಮಾರು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಸಮಯದಲ್ಲಿ ಆರ್ಗನೈಸರ್ಸ್ ಯಾರಿದ್ರು ಅವ್ರುಗಳು ಮತ್ತೆ ಅವರ ಸಪೋರ್ಟ್ಗೆ ಒಂದು ನಲವತ್ತರಿಂದ ಐವತ್ತು ಜನ, ಅದ್ರ ಜೊತೆಗೆ ಇಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳು ಸುಮಾರು ಒಂದು ನೂರರಿಂದ ನೂರೈವತ್ತು ಜನ ಸೇರ್ಕೊಂಡಿದ್ರು. ಸುಮಾರು ನೂರೈವತ್ತರಿಂದ ಎರಡು ನೂರು ಜನ ಇಲ್ಲಿ ಶ್ರೀನಗರ ಸರ್ಕಲಲ್ಲಿ ಸೇರ್ಕೊಂಡಿದ್ರು. ಅವ್ರಿಗೆ ನಾನೇ ನೇರವಾಗಿ ಆಯೋಜಕರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಇದು ಅನುಮತಿ ನಿರಾಕರಣೆ ಮಾಡಿರುವಂಥ ಸಂದರ್ಭದಲ್ಲಿ ಈ ರೀತಿ ಸೇರಬಾರ್ದು, ಅದು ಕಾನೂನು ಬಾಹಿರ ಆಗುತ್ತೆ ಒಂದು. ಎರಡನೇದು, ಇಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಅಥವಾ ಇಬ್ಬರು ಕಿಡಿಗೇಡಿಗಳು ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಅದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋ ಸಾಧ್ಯತೆ ಇರುತ್ತೆ. ನಿಮ್ಮ ಹೋರಾಟವನ್ನು ಯಾರಾದರೂ ಲಾಭ ತಗೊಳ್ಳುವಂಥ ಪರಿಸ್ಥಿತಿ ಸಾಧ್ಯತೆ ಇರುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ. ಮತ್ತೆ ಸರ್ಕಾರ ಕೂಡ ಏನೆಲ್ಲ ಕ್ರಮ ಕೈಗೊಂಡಿದೆ ಅನ್ನುವಂಥದ್ದನ್ನು ಕೂಡ ಅವ್ರಿಗೆ ತಿಳಿಸಿ ಮನವರಿಕೆ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಲಾಯಿತು. ಅಷ್ಟಾಗಿಯೂ ಕೂಡ ಅವರಿಲ್ಲ, ನಾವು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ಹೋಗೇ ಹೋಗ್ತೀವಿ, ಮತ್ತೆ ಇಲ್ಲಿ ಸೇರಿರುವಂಥವರೆಲ್ಲ ಹೋಗ್ತೀವಿ ಅನ್ನುವಂಥ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ದಾರಿಯುದ್ದಕ್ಕೂ ಹತ್ತಾರು ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಇದೆ, ಸಾವಿರಾರು ಜನ ವಿದ್ಯಾರ್ಥಿಗಳು ಆಕಾಂಕ್ಷಿಗಳಿದ್ದಾರೆ. ಅವರು ಎಲ್ಲ ಸೇರಿ ಪರಿಸ್ಥಿತಿ ಕೈಮೀರಿ ಹೋಗಬಾರ್ದು ಅನ್ನೋ ಒಂದು ಕಾರಣ ಇಟ್ಕೊಂಡು ಭಾಳ ಸ್ಪಷ್ಟವಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ್ಯೂ ಕೂಡ ಅವರು ಒಪ್ಪದೇ ಇದ್ದ ಪಕ್ಷದಲ್ಲಿ ಅವರನ್ನು ನಾವು ವಶಕ್ಕೆ ತಗೊಳ್ಳುವಂಥದ್ದು, ಅಂದರೆ ಪ್ರಿವೆಂಟಿವ್ ಅರೆಸ್ಟ್ ಅಂತ ಏನು ಹೇಳ್ತೀವಿ, ಆ ವಶಕ್ಕೆ ತಗೊಳ್ಳುವಂಥ ಕೆಲಸ ಮಾಡಿದ್ದೇವೆ. ನನ್ನ ಲೆಕ್ಕದಲ್ಲಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಜನನ ನಾವು ವಶಕ್ಕೆ ತಗೊಂಡಿದ್ದೀವಿ. ಅದರಲ್ಲಿ ವಿದ್ಯಾರ್ಥಿನಿಯರು ಮತ್ತು ಮಹಿಳಾ ಆಕಾಂಕ್ಷಿಗಳು ಕೂಡ ಕೆಲವರಿದ್ದಾರೆ. ಸೊ ಅವ್ರಿಗೆ ಏನು ಕಾನೂನು ರೀತಿ ಮುಂದಿನ ಪ್ರಕ್ರಿಯೆ ಇದೆ ಅದನ್ನು ಮಾಡಲಾಗುತ್ತೆ.
Kranti Samachar T V Dharwad.